ಚಿಲ್ಡ್ರನ್, ನೋಡಿ, ಇಲ್ಲೊಂದು ಗೇಮ್ ಇದೆ. ಎಲ್ಲ ಬಾಟ್ಲ್ಗಳನ್ನ ಜೋಡಿಸಿದೀವಿ, ಎರಡು ಲೈನ್ ಬಾಟ್ಲನ್ನು ಜೋಡಿಸಿದೀವಿ. ಇಬ್ರು ಮಕ್ಕಳಿದ್ದಾರೆ. ಇಲ್ಲಿ ಒಂದು ಟಬ್ ಇದೆ. ಈ ಮಗು ಈ ಲೈನ್ ಅನ್ನ ಬೇಗ ಪೂರೈಸ್ತಾಳ, ಆ ಮಗು ಆ ಲೈನ್ ಅನ್ನ ಬೇಗ ಪೂರೈಸ್ತಾಳ. ಒಂದೊಂದು ಸರಿಗೆ ಒಂದೊಂದು ಬಾಟ್ಲಿ ತರಬೇಕು. ಒಂದೊಂದು ಬಾಟ್ಲಿ ತಂದು ಇದ್ರಲ್ಲಿ ಹಾಕ್ಬೇಕು. ಈಗ ಗೇಮ್ ಸ್ಟಾರ್ಟ್ ಆಗುತ್ತೆ. 1, 2, 3, ಸ್ಟಾರ್ಟ್. ಯಾರು ಇನ್ನು ಇದೆಯಾ? ಯಾರು ಇನ್ನು? ನಿಮ್ದಿಲ್ಲ ಆಯ್ತಾ? ಎಮ್ಮಿಂದ ಆಗತ್ತಾ? Yes, step. Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.